ಶಾವಿಗೆ ಮಾಡ್ತಾ ಇದ್ದೀವಿ. ಎಲ್ಲ ಹಿಂದಿನ ಕಾಲದ್ದು ಫುಡ್ಡು ನೋಡಿ ಸ್ನೇಹಿತರೆ, ಶಾವಿಗೆ ಮಾಡಿ ಒತ್ಬಿಟ್ಟು ತಿನ್ನಬೇಕು. ಅದಕ್ಕೆ ಹುಚ್ಚೆಳ್ಳು ಪುಡಿ, ಕಡಲೆ ಹಿಟ್ಟಿನ ಪುಡಿ ಹಾಕಿ ಚೆನ್ನಾಗಿ ಮಾಡಿಕೊಂಡು ಶಾವಿಗೆ ಒತ್ಕೊಂಡು ಹಿಂದಿನ ಕಾಲ ಪದ್ಧತಿಯಂತೆ ತಿಂತಾ ಇದ್ದೀವಿ ಸ್ನೇಹಿತರೆ. ನೀವು ಈ ಥರ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಮುಂದುವರಿಸ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಕುಟುಂಬಸ್ಥರೇ, ಇವತ್ತು ಒಂದು ವಿಶೇಷವಾಗಿ ಹಿಂದಿನ ಕಾಲದಲ್ಲಿ ಪದ್ಧತಿ ಮಾಡ್ತಾ ಇರುವಂತ ಶಾವಿಗೆ ಮಾಡ್ತಾ ಇದ್ದೀವಿ. ಮುದ್ದೆ ಹೊಸ ರಾಗಿಯಲ್ಲಿ ಶಾವಿಗೆ ಒತ್ತಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇವತ್ತು ಹುಚ್ಚೆಳ್ಳು, ಕಡಲೆ, ತೆಂಗಿನಕಾಯಿ ಹಾಲು ಎಲ್ಲ ಹಾಕ್ಕೊಂಡು ನೋಡಿ ಇವತ್ತು ಶಾವಿಗೆ ಒತ್ತುತ್ತಾ ಇದ್ದೀವಿ. ಇದು ಬಹಳ ವಿಶೇಷವಾಗಿ ಏನಂದ್ರೆ ಎದೆ ನೋವು ಬಹಳ ಒಳ್ಳೆಯದು. ಇದು ತಿಂದರೆ ಒಂದು ಉತ್ತಮವಾಗಿರುತ್ತೆ. ಹುಚ್ಚೆಳ್ಳು ಪುಡಿ ಹಾಕ್ಕೊಂಡು ಶಾವಿಗೆ ಒತ್ತಿ ತಿನ್ನಬೇಕು. ಎಲ್ಲ ವಿಶೇಷವಾಗಿ ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಮುಂದಿನ ಕಾಲದಲ್ಲಿ ಹಿಂದಿನ ಕಾಲದಂತೆ ಇದು ವಿಶೇಷವಾಗಿ ನೋಡಿಸ್ತಾ ಇರ್ತೀವಿ. ನೀವು ಮಾಡ್ಕೊಳ್ಳಿ, ತಿನ್ನಿ ಅಂತ ಹೇಳ್ತಾ ಈಗ ಶಾವಿಗೆ ಒತ್ತಿದ್ದೀವಿ. ಒಂದು ಕೊಂತ ಅಂತೀವಿ ಇದಕ್ಕೆ, ಒಂದು ಕೊಂತ. ಈಗ ಇಲ್ಲಿ ಹಾಕೊಂತ ಇದೀವಿ ನೋಡಿ ಇದ್ರ ಮೇಲೆ ಸ್ವಲ್ಪ ನೋಡಿ ಸರ್, ಇಲ್ಲಿ ತೋರಿಸ್ತೀನಿ. ಚೆನ್ನಾಗಿ ಕಾಣ್ತಾ ಇದ್ದ ಬೀಳ್ತಾ ಇರೋದು. ಮುಂದಕ್ಕೆ ಹೋಗ್ಲಿ, ಹಂಗೆ ಇನ್ನ ಮುಂದಕ್ಕೆ ತಪ್ಪಲೆ ಕಡೆ. ಹ್ಮ್ ಹಂಗೆ ಹಿಂದಕ್ಕೆ ಹೋಗು, ಹೋಗಿನ್ನ ಹಿಂದಕ್ಕೆ, ಇನ್ನ ಹೋಗಿ ಹಿಂದಕ್ಕೆ ಅಷ್ಟೇ. ನೋಡಿ, ರಾಗಿ ಹೊಸ ರಾಗಿ ಮುದ್ದೆ ಶಾವಿಗೆ ಹೇಳ್ದಲ್ಲೇ ಬರ್ತಾ ಇರುತ್ತೆ. ಈ ಕುಟುಂಬಸ್ಥರೇ, ಇವತ್ತು ಹಿಂದಿನ ಯಾವ ರೀತಿ ಹೆಂಗೆ ಇದೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮುಂದುವರಿಸ್ತಾ ಇರ್ತೀನಿ ವಿಡಿಯೋ. ಇನ್ನ ಒಂದು ಪೀಸ್ ಹಾಕೊಂತ ಇದ್ದೀನಿ, ಇನ್ನ ಒಂದು ಕೊಂತ ಹಾಕೊಂಡು ಹಿಡ್ಕೊ. ರೈಸ್ ಸೈಡಲ್ಲೇ ಬರ್ ಇಲ್ಲಿ ಕಾಣಿಸ್ತಾ ಐತಿ.
ಹ್ಮ್.
ಹಾ, ಮುಂದಕ್ಕೆ ಬನ್ನಿ, ಇನ್ನ ಕೆಳಕ್ಕೆ ಹಿಡ್ಕ ಸ್ವಲ್ಪ ಕಾಣಿಸ್ಲಿ. ಹಾ, ಹಂಗೆ ಮುಂದಕ್ಕೆ ಇನ್ನ ಒಂದು ಹಿಂದಕ್ಕೆ ಬಾ, ಮುಂದಕ್ಕೆ ಬಾ, ಇಲ್ಲೇ ಕೊಡ, ಇಲ್ಲೇ. ಇನ್ನ ಇಲ್ಲಿಗಾನ ಬರ್ಲಿ, ಹಂಗೆ ಹೋಗಿ ಹಿಂದಕ್ಕೆ, ಇನ್ನ ಮುಂದಕ್ಕೆ ಮುಂದಕ್ಕೆ ದುಡ್ಕೊ.
ಹೇಳೋ ನಾವು ಇನ್ನೊಂದು ಈಗ ಮುಂದಕ್ಕೆ ಹಂಗೆ ಅದು ಸ್ವಲ್ಪ ತುಪ್ಪ ಬಿಟ್ಕೊಂಡು ಇವತ್ತು ಹುಚ್ಚೆಳ್ಳನ್ನ ತಗೊಂಡು ಬಂದಿದ್ದೀನಿ. ಒಂದು ನೂರು ಗ್ರಾಮು ಕಡಲೆ ಬೆಲ್ಲ ಶಾವಿಗೆಗೆ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಶಾವಿಗೆ ಮೇಲೆ ಉದುರಿಸ್ಕೊಂಡು ಕಾಯೆಲ್ಲ ಬೆಲ್ಲ ಹಾಕಿ ಹಾಕೊಂಡು ಸ್ವಲ್ಪ ತುಪ್ಪ ಬಿಟ್ಕೊಂಡು ತಿಂತಾ ಇದ್ರೆ ಹಿಂದಿನ ಕಾಲದ ನೆನಪುಗಳು ಇವಾಗ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಶಾವಿಗೆ ಕೊಂತುಗಳು ಒಂದು ಆರು ಏಳು ಎಂಟು ಒಂಬತ್ತು ಹತ್ತು ಶಾವಿಗೆ ಕೊಂತಗಳಿದೆ. ಮಾಡ್ಕೊಂಡು ಇವಾಗ ಶಾವಿಗೆ ಒತ್ತಿದ್ದೀವಿ. ಇನ್ನದಕ್ಕೆ ರೆಡಿಯಾಗಿದೆ ರಾಗಿ ಶಾವಿಗೆ. ಶುಗರು ಬಿ ಪಿಗೆ ಒಳ್ಳೆಯದು, ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ನೋಡಿ. ಇದೇ ಹಿಂದಿನ ಕಾಲದಲ್ಲಿ ಹುಚ್ಚೆಳ್ಳಂತ ಬೆಳೀತಾ ಇದ್ರು, ಅದು ಈಗಿನ ಕಾಲದಲ್ಲಿ ಮರೆಯಾಗಿದೆ. ಈಗ ತಿರ್ಗಾ ಸ್ಟಾರ್ಟ್ ಆಗಿದೆ ಬೆಳೆಯೋದಕ್ಕೋಸ್ಕರ. ಇದೆಲ್ಲ ಹಾಕೊಂಡು ಈಗ ಮಿಕ್ಸಿಗೆ ಹಾಕೊಂಡು ಕಾಯಲ್ಲಿ ರುಬ್ಬಿ ಹಾಕೊಂಡು ಊಟ ಮಾಡೋದು ಸ್ನೇಹಿತರೆ. ನೋಡ್ತಾ ಇರಿ, ಮುಂದುವರಿತಾ ಇರುತ್ತೆ ವಿಡಿಯೋ. ಕುಟುಂಬಸ್ಥರೇ, ಬೆಲ್ಲವನ್ನ ಪುಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕೊಂಡಿದ್ದೀನಿ. ಈಗ ಕಾಯಿ ತುರ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕೊಂಡು ಕಾಯಲ್ಲಿ ಮಾಡ್ಕೋಬೇಕು. ಕಾಯಲ್ಲಿ ಮಾಡಿಕೊಂಡು ಈ ಶಾವಿಗೆಗೆ ಹಾಕೊಂಡು ತಿಂತಾ ಇದ್ರೆ ಒಳ್ಳೆ ಮಜಾ ಇರುತ್ತೆ. ಹಿಂದಿನ ಕಾಲಿನ ನೆನಪುಗಳು ಬರುತ್ತೆ. ಒಂದು ನಾಲ್ಕು ನಾಲ್ಕು ಏಲಕ್ಕಿ ಹಾಕೊಳ್ತಾ ಇದ್ದೀನಿ ಘಮ ಘಮ ಅನ್ನೋದಕ್ಕೆ ಕಾಯಲ್ಲಿ. ನೋಡಿ, ಹುರ್ಗಡ್ಲೆ ಹುಚ್ಚೆಳ್ಳು ಪುಡಿ ಪೌಡ್ರು ರುಬ್ಕೊಂಡಿದೀವಿ. ಈಗ ಊಟ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಬನ್ನಿ ಊಟ ಮಾಡೋಣ. ಶಾವಿಗೆ ತಿಂದು ಎದೆ ನೋವು ಮೈ ನೋವು ಕಳ್ಕೊಳ್ಳೋಣ ಬನ್ನಿ. ನೋಡಿ ಕುಟುಂಬಸ್ಥರೇ, ರೈತ ಬಾಂಧವರೇ, ಇವತ್ತು ರೆಡಿಯಾಗಿದೆ ಶಾವಿಗೆ, ಕಾಯಲು, ಕಡಲೆ ಹಿಟ್ಟು ಎಲ್ಲ ರೆಡಿಯಾಗಿದೆ. ಹುಚ್ಚೆಳ್ಳು ಪುಡಿ ಎಲ್ಲ ರೆಡಿಯಾಗಿದೆ. ಹಿಂದಿನ ಕಾಲದ ನೆನಪುಗಳು ಬರುವುದು. ಈಗ ತಿಂತಾ ಇದ್ದಾರೆ ಹುಡುಗರಿಗೆ ಹಾಕೋಣ ಬನ್ನಿ.
ಕಲ್ಸ್ಕೊಂಡ್ ತಿಂತಾರ.
ನೋಡಿ ಸ್ನೇಹಿತರೆ, ಹಾಕಿದೀವಿ. ಈಗ ಕಾಯಲ್ಲಿ ಬಿಡ್ತಾ ಇದ್ದೀನಿ, ಹುಡುಗರು ತಿಂತಾವ್ರೆ. ಸಾಕ ಕಾಯಲ್ಲಿ ಬಿಡ್ತಾ ಇದ್ದೀನಿ ಶಾವಿಗೆ ಮೇಲೆ ಹಾಕೊಂಡು. ಸಾಕ.
ಹ್ಮ್ ಇಬ್ರು ಹುಡುಗರಿಗೆ ಬಡಿಸಿದೀನಿ, ತಿಂತಾ ಇದ್ದಾರೆ ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ. ಈ ವಿಶೇಷ ಕಾರ್ಯಕ್ರಮ ಇನ್ನು ಮುಂದುವರಿಯುತ್ತೆ, ನೋಡ್ತಾ ನೋಡಿ ಸ್ನೇಹಿತರೆ. ನಾನು ಕುತ್ಕೊಂಡಿದ್ದೀನಿ, ಈಗ ಹಾಕೊಂತ ಇದ್ದೀನಿ. ಕಡಲೆ ಹಿಟ್ಟು, ಹುಚ್ಚೆಳ್ಳು ಪುಡಿ ಹಾಕೊಂಡು, ಕಾಯಲ್ಲಿ ಹಾಕೊಂಡು ಸಿಕ್ಸು ಫೋರ್ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಈಗ ಕಾಯಲ್ಲಿ ಹಾಕೊಂತ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಕಾಯಲ್ಲಿ ರುಬ್ಬಿದ್ವಿ, ಆಯ್ತು. ಒಂದೇ ಒಂದು ಸ್ವಲ್ಪ ತುಪ್ಪ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಿಂದಿನ ಕಾಲದ ಪದ್ಧತಿ ಮಾಡಿ ಈ ಶಾವಿಗೆನ ತಿಂತಾ ಇದ್ದೀವಿ. ಈ ವಿಡಿಯೋ ಇಲ್ಲಿಗೆ ಮುಗಿ.